ಆ ಯೋ, ಏನಿದು? ನಾನ್ ತೊಳ್ ತೊಳ್ದ್ ರಾಶಿ ಆಗ್ತಾ ಇದ್ದೀನಿ, ನೀನ್ ತನ್ ತನ್ ಗುಡ್ಡೆ ಆಗ್ತಿದ್ಯಲ್ಲ. ನಾನೇನ್ ಮನುಷ್ಯ ಅಗಸ ಮನೆ ಕತ್ತೆನೋ?
ಲೇ, ನೀನ್ ಮನುಷ್ಯರು ಅಂತ ತಿಳ್ಕೊಂಡೆ, ನಿನ್ನ ಲವ್ ಮಾಡ್ದೆ, ಮದುವೆನೂ ಮಾಡ್ಕೊಂಡೆ. ಈ ರೀತಿ ಕೆನೆಯೋದು ಒದೆಯೋದು ನೋಡ್ತಾ ಇದ್ರೆ ನಿನ್ನ ಕತ್ತೆ ಅನ್ನೋದು ಗ್ಯಾರಂಟಿ.
ಏ ಕತ್ತೆ ಗಿಟ್ಟ ಅಂದ್ರೆ ನಿನ್ ನಾಲ್ಗೆ ಕಿತ್ ಕೈಯ ಕೊಟ್ಬಿಟ್ಟೆನು.
ಪಾತ್ರೆ ತೊಳೆಯ.
ಏ ಮಾತಾಡ್ಬೇಡ ನೀನು, ಮಾತಿಗಾದ್ರೆ ಸೌಟ್ ತಗೊಂಡ್ ದಿಕ್ಬಿಡ್ತೀನಿ.
ನೀನು ಮಾತಾಡ್ಬೇಡವೆ. ಹೋಗೆಲ್ಲೇ.
ಏಯ್ ಒಗ್ಗ ಒಗ್ಗ ಒಗ್ಗಲ್ಲ.
ಇದೇ ನನಗ್ ಸರಿಯಾದ ಜಾಗ. ಎಲ್ಲಿ ಎಲ್ಲಿ ಇಲ್ಲಿ ಸ್ವಲ್ಪ ನೀರಕ್ಕೆ ನೀರಕ್ಕೆ. ಹಾ, ಸೋಪು ಸೋಪು. ಹಾ, ಮೈಸೂರು ಸ್ಯಾಂಡಲ್ ಸೋಪು ಗಮ್ಮನ್ನತೆ, ಇದು ನಮ್ಗೆ ಆಗ್ಬರಲ್ಲ. ಏನ್ ಹಂಗ್ ನೋಡ್ತಾ ಇದ್ದೀರಲ್ಲ, ನಾನ್ ಯಾರು ಅಂತ ಗೊತ್ತಾಗ್ಲಿಲ್ವಾ?
ಓಹೋ, ಗೊತ್ತಾಗೋದಕ್ಕೆ ನೀನೇ ನನ್ ಒಂದ್ಬಿಟ್ಟು ತಮ್ಮನೋ ಇಲ್ಲ ನಮ್ ಸೋದತ್ತೆ ಮಗನೋ?
ಎರಡು ಅಲ್ಲ, ನಿಮ್ ಗಂಡನ್ ತಮ್ಮ.
ಹ್ಮ್, ಈ ಮೂತಿ ನೋಡ್ದಾಗ್ಲೇ ಅನ್ಕೊಂಡೆ ಇದು ಆ ಕಾಗೆ ಬಳಗನೆ ಅಂತ.
ಯಾಕತ್ಗೆ ಅಣ್ಣನ್ ಜೊತೆ ಜಗಳನ?
ಇಲ್ಲಪ್ಪ ಸರ್ಸ.
ನಾನ್ ಅಂದ್ಕೊಂಡೆ ಆ ತಂಬಿಟ್ಟಿನ ತಲೆಯವನು ಯಾರ ಜೊತೆಲೂ ಹೊಂದ್ಕೊಂಡೋಗಲ್ಲ ಅಂತ. ಅತ್ಗೆ ಇಂಥ ಬಂಗಾರದಂತ ಹೆಂಡತಿ ಜೊತೆ ಹೊಂದ್ಕೊಂಡು ಹೋಗ್ದೇ ಇರೋನು ಜೀವನದಲ್ಲಿ ಉದ್ಧಾರ ಆಗ್ತಾನ? ನೀವೇನ್ ಚಿಂತೆ ಮಾಡ್ಬೇಡಿ, ನಾನು ಅವನು ಬುದ್ಧಿ ಕಲಿಸ್ತೀನಿ. ಏ ತಂಬಿಟ್ಟು, ಅಬ್ಬಾಬಾಬಾಬಾಬಾ, ಏನ್ ಸೆಕೆ? ಆ
ಯಾವ ಯಾವನಯ್ಯ ನೀನು? ಹೇಳ್ದೆ ಕೇಳ್ದೆ ಇಲ್ಲಿವರೆಗೂ ಬಂದು ಫ್ರಿಡ್ಜ್ ತೆಗೆದು ಅದು ಬಿಸ್ಲೆರಿ ವಾಟರ್ ಕುಡಿತಾ ಇದೆಯಲ್ಲ, ಎಷ್ಟಯ್ಯ ಧೈರ್ಯ ನಿಂಗೆ?
ಯೋ, ಮುಚ್ಕೊಂಡು ನಿಂತ್ಕೊಳ್ಳೆ ಸಾಕು. ಹೇಳ್ದೆ ಕೇಳ್ದೆ ನಮ್ಮ ಅಕ್ಕನ ಬಗಲ್ಗೆ ಧೈರ್ಯವಾಗಿ ಬಂದಿದ್ಯಾ ಅಂತಂದ್ಮೇಲೆ ಆ ನಾನು ಫ್ರಿಜ್ ತೆಗೆದು ನೀರ್ ಕುಡಿಬಾರ್ದಾ?
ಓಹೋ, ನೀನ್ ಅವಳ ತಮ್ಮನ? ಈ ಪೇಸ್ ಕಟ್ ನೋಡ್ದಾಗ್ಲೇ ಅನ್ಕೊಂಡೆ ನೀನು ಆ ಕತ್ತೆ ವಂಶದವನೇ ಇರ್ಬೇಕು ಅಂತ.
ಯಾಕ್ ಬಾವ, ಅಕ್ಕನ ಜೊತೆ ಜಗಳನಾ?
ಇಲ್ಲಪ್ಪ, ಸರ್ಸ.
ನಾನ್ ಅನ್ಕೊಂಡೆ ಆ ಮೂಲಂಗಿ ಮಕ್ಕದವಳು ಇಂಥ ಶ್ರೀರಾಮಚಂದ್ರನಂತ ಗಂಡನ್ ಜೊತೆ ಹೊಂದ್ಕೊಂಡು ಹೋಗ್ಲಿಲ್ಲ ಅಂತಂದ್ಮೇಲೆ ಅವಳು ಜೀವನದಲ್ಲಿ ಉದ್ಧಾರ ಆಗ್ತಾಳ ಬಾವಾ. ಬಾವಾ, ನೀವೇನ್ ಚಿಂತೆ ಮಾಡ್ಬೇಡಿ, ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ. ಎಲ್ಲಿ ಒಂದ್ ಹನ್ನೆರಡು ಇಡ್ಲಿ ಹಾಕಿ.
ಸೇರಿದ ಹಂಗೆ ಪ್ರೀತಿ ಸಂಸಾರ, ಆ ಬಾಳೆ ಬಂಗಾರ. ಗಂಡ ಎಂದ್ರು ಎರಡು ಕಣ್ಣು ಮನೆಗೆ ಆಧಾರ ಅಂತ ತಿಳಿದೋರು ಅಂತಾರ.
ರೇಡಿಯೋಗೆ ಅರ್ಥ ಆಗ್ತಾ ಇದೆ, ಇವಳಿಗಾಗ್ಲಿಲ್ವಲ್ಲ.
ಎತ್ತು ಏರಿದೆ ಕೋಣ
ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ. ಹೆಣ್ಣ ನಾನೇ ಅನ್ಸರ್ಸ್ಕೋಬೇಕಾಗಿತ್ತು. ಛೇ, ನನ್ ಬಾಯಿ ಸರಿ ಇಲ್ಲ.
ಪಾಪ, ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಮಾಡಿ ಬೇಜಾರಾಗಿರ್ತಾಳೆ. ಕೋಪ ಬರೋದು ಸಹಜ.
ನಾನ್ ಮಾಡಿದ್ದೆ ತಪ್ಪು. ನಾನು ಅವ್ರನ್ನ ಕ್ಷಮೆ ಕೇಳ್ತೀನಿ.
ಅವಳು ಏನೇ ಅಂದ್ರು ಎಷ್ಟೇ ಆಗ್ಲಿ ನನ್ನ ಹೆಂಡತಿ ತಾನೆ.
ನಾನೇ ಅವ್ರನ್ನ ಮಾತಾಡಿಸ್ತೀನಿ.
ಏನಪ್ಪ ಅಣ್ಣವ್ರ ಹಾಡಿಗೆ ಇಬ್ರು ಒಂದಾಗ್ತಾ ಇದಾರಲ್ಲ.
ರೀ, ನನ್ನ ಕ್ಷಮಿಸ್ಬಿಡ್ರಿ.
ನೀನು ನನ್ನ ಕ್ಷಮಿಸ್ಬಿಡು. ಗಂಡ ಹೆಂಡತಿ ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ.
ರೀ, ಏನ್ರಿ ಇದು, ಇಷ್ಟೊಂದ್ ಸೊರಗ್ ಬಿಟ್ಟಿದ್ದೀರಲ್ಲ? ಇರಿ, ಹಾಲ್ ತಗೊಂಬರ್ತೀನಿ.
ನಿಮ್ಮಿಬ್ಬರನ್ನು ಒಂದಾಗಕ್ ಬಿಡ್ತೀನ? ಏನಾದ್ರೂ ಸ್ಕೆಚ್ ಹಾಕಿ ನಿಮ್ಮಿಬ್ಬರನ್ನು ಬೇರೆ ಬೇರೆ ಮಾಡೇ ಮಾಡ್ತೀನಿ.
ವಿರಹ ಸಾವಿರ ಸಾವಿರ ತರಹ ವೀರ
ಬಾವಾ,
ಬೇವರ್ಸಿ ನನ್ನ ಮಗನೇ, ನಾನೆಲ್ಲ ದೆವ್ವ ಅಂತ ಹೆದರ್ಬಿಟ್ನಲ್ಲೋ.
ದೆವ್ವ ನಾನಲ್ಲ, ನಿನ್ನ ಹೆಂಡತಿ ಅಂದ್ರೆ ನನ್ನ ಅಕ್ಕ. ನೀನಿವತ್ತು ಅವಳ ಜೊತೆ ಮಲಗಬೇಡ.
ಅದಕ್ಕ ನನ್ನ ಮಗನೇ, ಎಲ್ಲ ಬಾಮೈಕ್ಳು ಬಾವ ಅಕ್ಕ ಇಬ್ರು ಸಂತೋಷವಾಗಿರ್ಲಿ ಅಂತ ಹಾಸಿಗೆ ಹಾಸ್ಕೊಡ್ತಾರೆ. ನೀನ್ ನೋಡ್ದೆ ನಮ್ಮಿಬ್ರು ಬೇರೆ ಬೇರೆ ಮಾಡಕ್ ಕೊಡ್ತಾ ಇದೆಯಲ್ಲ ನಿನ್ನ.
ಅಯ್ಯೋ ಬಾವಾ, ಇವಾಗ ನನ್ನ ಅಕ್ಕ ನಿನ್ಗೆ ಬರೀ ಹಾಲ್ ತಂದು ಕೊಡ್ತಾಳೆ ಅಂತ ತಿಳ್ಕೊಂಡಿದ್ಯಾ? ಅದ್ರಲ್ಲಿ ಟಿಕ್ ಟ್ವೆಂಟಿ, ಫೋರ್ ಟ್ವೆಂಟಿ, ಹಾಲಿಡಾಲು ಪಾಲಿಡಾಲು ಎಲ್ಲ ಮಿಕ್ಸ್ ಮಾಡಿ ತಂದು ನಿನ್ ಕುಡಿಸ್ತಾಳೆ.
ಅಯ್ಯೋ
ಅಲ್ಲಿಗೆ ನೀನು ಗೊಟಕ್, ನೀನು ಹುಣಸೆ ಮರ ಗ್ಯಾರಂಟಿ.
ಅಯ್ಯೋ
ಬಾವಾ, ನಮ್ಮ ಅಕ್ಕ ನಿನ್ನ ಹತ್ರ ಆವಾಗವಾಗ ಜಗಳ ಮಾಡ್ತಾನೆ ಇರ್ತಾಳಲ್ಲ, ಯಾಕ್ ಗೊತ್ತಾ?
ಗೊತ್ತಿಲ್ಲ.
ಇವಳು ಮೊದಲನೇ ಗಂಡ ಕುಡುಕು ಗಂಡ, ಅವನು ದೆವ್ವಾಗಿ ಇವಳನ್ನ ಆಟಕಾಯಿಸ್ಕೊಂಡ್ಬಿಟ್ಟಿದ್ದಾನೆ.
ಅಯ್ಯೋ
ಅವನಿಗೆ ನೀವಿಬ್ರು ಅನ್ಯೋನ್ಯವಾಗಿರೋದನ್ನ ಕಂಡ್ರೆ ಆಗದೇ ಇಲ್ಲ. ಅವನಿಗೆ ನೀವಿಬ್ರು ಯಾವಾಗ್ಲೂ ಕಿತ್ತಾಡ್ತಾ ಇರ್ಬೇಕು ಅನ್ನೋದೇ ಅವನ ಆಸೆ. ಹಾ, ಅದು ಗೆಜ್ಜೆ ಶಬ್ದ, ಬೂಟಿನ ಶಬ್ದ, ಗೆಜ್ಜೆ ಶಬ್ದ, ಬೂಟಿನ ಶಬ್ದ. ಬರ್ತಾ ಇದ್ದಾಳೆ. ಹಾ, ಜಗಳ ಮಾಡ್ಬೇಕು, ಗಂಡಸ್ತನ ತೋರ್ಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಹಾ ಹಾ, ಬಂದ್ಲು.
ಪೂಜಿಸಲೆಂದೇ ಎಲ್ಲ ಮಿಕ್ಸ್ ಮಾಡಿ ಹಾಲನ್ನು ತಂದೆ.
ಮಿಕ್ಸ್ ಮಾಡ್ತೀಯನೇ ಮಿಟ್ಕಲಾಡಿ.
ಅಯ್ಯಯ್ಯೋ, ಏನ್ರಿ ಇದು? ಇಷ್ಟೊತ್ತು ಚೆನ್ನಾಗಿದ್ರಿ, ನಾನೇನೋ ಪಾಪ ಅಂತ ಹಾಲ್ ತಂದ್ರೆ ನನ್ಗೆ ಹೊಡಿತೀರೇನ್ರಿ?
ಹಾಲಾದ್ರೂ ಕುಡಿತೀನಿ, ಹಾಲ್ಕು ಹಾಲಾದ್ರೂ ಕುಡಿತೀನಿ, ನಿನಗೆ ಯಾಕೆಲ್ಲ?
ಆ ಹಾಲ್ ಹಾಲ್ ಕುಡಿತೀರಾ? ಕುಡೀರಿ. ನನ್ ಹೊಡಿತೀರೇನ್ರಿ? ನನ್ ಹೊಡಿತೀರಾ? ನಿಮ್ಮನ್ ಬಿಡಲ್ಲ ರೀ, ನಿಮ್ ಜುಟ್ಟು ಹಿಡಿದು ನೆಲಕ್ ಹೊಡಿತೀನಿ ರೀ.
ಚುಟ್ಟು ಬಿಡ ನೀನು, ನೋಡೋಣ ಬೇಡ, ಚೆನ್ನಾಗಿ ನನ್ನ ಮೇಲೆ ಕೈ ಮಾಡ್ತೇನೆ.
ಬಿಡ್ರಿ ಕೈನ. ಏನ್ರಿ ತಪ್ಪಿಸ್ತಾರೆ? ನಿಮ್ಮ ಸುಮ್ಮನೆ ಬಿಡ್ತೀರೇನ್ರಿ?
ಮನೆಯೊಳಗೆ ಯಾವ್ದೋ ನಾಯಿಗಳು ಬಂದ್ಬಿಟ್ಟಿದೆ. ನೀವಾ ಏ ಕಿತ್ತಾಡ್ಬೇಡ್ರಿ.
ಕಿತ್ತಾಡ್ಬೇಡ್ರಿ.
ಏನಕ್ಕೆ ಕಿತ್ತಾಡಿದ್ರೆ? ಸುಮ್ಮನೆ ಬಿಟ್ರೆ ನಿಮ್ಮನ್ನೇ.
ಅಯ್ಯೋ, ಇವ್ರಿಬ್ಬರನ್ನ ಒಂದ್ ಮಾಡಕ್ ಎಷ್ಟ್ ಕಷ್ಟಪಟ್ರು ಆಯ್ತಾನೆ ಇಲ್ವಲ್ಲಪ್ಪ.
ಬಿಡ್ರಿ. ಅಯ್ಯೋ.
ಅಯ್ಯ, ಕಿತ್ತಾಡ್ಲಿ ಬಿಡಿ, ನಮ್ಗೇನು. ಹ್ಮ್, ಓ ಮಲ್ಕೊಳ್ಳೋಣ ಅಲ್ವಾ?